Welcome back guys. Previous ವಿಡಿಯೋದಲ್ಲಿ ನಾವು ಲಿಸ್ಟ್ ಇಂಟರ್ಫೇಸ್ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ವಿ. And in this video we are going to learn about the Java set interface. So before going to the video, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಏನಿಲ್ಲಿ ಒಂದು ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನೋಟ್ಸ್ನ ಡೌನ್ಲೋಡ್ ಮಾಡ್ಕೋಬೋದು. ಆ್ಯಂಡ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋದಾದ್ರೆ, Java Set Interface. So ಈಗ ನೀವು Set Interface ಅಂತ ಹೇಳ್ಬಿಟ್ಟು ಕೇಳ್ತಿದ್ದಂಗೆ ನಿಮ್ಮ ಫಸ್ಟ್ ಮೈಂಡಲ್ಲಿ ನಿಮಗೆ ಬರುವಂಥ ಕ್ವಶನ್ ಏನಪ್ಪ ಅಂತಂದ್ರೆ, what is set? Set ಅಂತಂದ್ರೆ ಏನಪ್ಪ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ನಿಮಗೆಲ್ಲ ಗೊತ್ತಿದೆ, ನೀವು ಆಲ್ರೆಡಿ ಮ್ಯಾಥಮೆಟಿಕ್ಸ್ನಲ್ಲಿ ಓದಿರ್ತೀರ. Set is a unordered collection of elements. So ಒಂದು ಅನ್ಆರ್ಡರ್ಡ್ ಕಲೆಕ್ಷನ್ ಆಫ್ ಎಲಿಮೆಂಟ್ಸ್ ನಾವು ಸೆಟ್ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಸೇಮ್ ಕಾನ್ಸೆಪ್ಟ್ನೇ ನಾವು ಇಲ್ಲಿ ಕೂಡ ಜಾವಾದಲ್ಲೂ ಕೂಡ ಅಪ್ಲೈ ಮಾಡ್ತೀವಿ. ಸೊ ಏನಪ್ಪ ಇದು Set Interface ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, the set interface in Java is a part of Java collection framework and represent a collection that does not allow duplicate element. So ಜಾವಾದಲ್ಲಿರುವಂಥ Set Interface ಅಂತಂದ್ರೆ ಏನಪ್ಪ ಅಂತ ಹೇಳ್ಬಿಟ್ಟು ನೋಡಿದ್ರೆ, it is a collection of elements does not allow duplicate elements. So duplicate elements ಅಂತಂದ್ರೆ ಏನಿಲ್ಲ, it is nothing but ಒಂದು ಆಲ್ರೆಡಿ ಇರುವಂಥ ಒಂದು ಸೇಮ್ ಎಲಿಮೆಂಟ್ನ ಮತ್ತೆ ನಾವು ಆ್ಯಡ್ ಮಾಡುವಂಥದ್ದು ಸೆಟ್ಟಿಗೆ. ಸೊ ಅದನ್ನ ಬಂದ್ಬಿಟ್ಟು ನಮ್ಮ Set Interface ಬಂದ್ಬಿಟ್ಟು ಅಲೋ ಮಾಡೋಲ್ಲ. If you attempt to add a duplicate element to a set, it will not be added. ಅಕಸ್ಮಾತ್ ನೀವೇನಾದರೂ ಒಂದು ಸೆಟ್ಟಿಗೆ ಡೂಪ್ಲಿಕೇಟ್ ಎಲಿಮೆಂಟ್ನ ಆ್ಯಡ್ ಮಾಡ್ತಿದ್ದೀರಾ ಅಂತಂದ್ರೆ, ಅಂತ ಟೈಮಲ್ಲಿ ನಮ್ಮ ಸೆಟ್ ಬಂದ್ಬಿಟ್ಟು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಅಂದ್ರೆ ಆ್ಯಡ್ ಮಾಡ್ಕೊಳ್ಳೋದಿಲ್ಲ ಅಷ್ಟೇನಿಲ್ಲ. Set are especially useful when you need to maintain a unique collection of objects like IDs or unique names. ಅಂದ್ಕೊಳ್ಳಿ, ಈಗ ನೀವು ನಿಮ್ಮ ಒಂದು ಕ್ಲಾಸ್ ರೂಮ್ ಅಂತ ಹೇಳ್ಬಿಟ್ಟು ತಗೊಳ್ಳೋಣ, ಅದರಲ್ಲಿ 50 ಸ್ಟೂಡೆಂಟ್ಸ್ ಇರ್ತಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ಆ 50 ಸ್ಟೂಡೆಂಟ್ಸು ಕೂಡ ಡಿಫ್ರೆಂಟ್ ರೋಲ್ ನಂಬರ್ ಇರುತ್ತೆ ಅಲ್ವಾ? ಸೊ ಅಂತಂದ್ರೆ ಒಬ್ಬ ಸ್ಟೂಡೆಂಟ್ಗೆ ಲೈಕ್ ಇಬ್ರು ಸ್ಟೂಡೆಂಟ್ಗೆ ಸೇಮ್ ರೋಲ್ ನಂಬರ್ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಇಬ್ರು ಸ್ಟೂಡೆಂಟ್ಸ್ಗೆ ಸೇಮ್ ರೋಲ್ ನಂಬರ್ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ತರದ ಒಂದು ಡಾಟಾನ ಸ್ಟೋರ್ ಮಾಡೋದಕ್ಕೋಸ್ಕರ ನಾವು Set Interface ಯೂಸ್ ಮಾಡ್ತೀವಿ. ಅಂದ್ರೆ Set Interface ನಾವೆಂತಕ್ಕೆ ಯೂಸ್ ಮಾಡ್ತೀವಿ? ಯುನಿಕ್ ಎಲಿಮೆಂಟ್ಸ್ನ ಸ್ಟೋರ್ ಮಾಡೋದಕ್ಕೋಸ್ಕರ ನಾವು Set Interface ಯೂಸ್ ಮಾಡ್ತೀವಿ. ಈಗ ನಾವು Set Interface ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ವಿ guys. And now we are going to learn about ಕೆಲವೊಂದು ಕೀ ಫೀಚರ್ಸ್, Set Interface ಅಲ್ಲಿ ಇರುವಂತ ಕೆಲವೊಂದು ಫೀಚರ್ಸ್ ನಾವು ನೋಡ್ತಾ ಹೋಗೋಣ. ಸೊ ಫಸ್ಟ್ ಫೀಚರ್ ಯಾವ್ದಪ್ಪ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೀನಿ. ಸೆಟ್ ಅಲ್ಲಿ ನಾವು ಡೂಪ್ಲಿಕೇಟ್ ಎಲಿಮೆಂಟ್ಸ್ ನಾವು ಆಡ್ ಮಾಡೋದಕ್ಕಾಗೋದಿಲ್ಲ. So that is our first feature, ಓಕೆನಾ? And at most one null element in some implementation. So ಕೆಲವೊಂದು ಇಂಪ್ಲಿಮೆಂಟೇಷನ್ ಅಲ್ಲಿ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ, ನಾವು ಡೂಪ್ಲಿಕೇಟ್ ಎಲಿಮೆಂಟ್ ನ ಆಡ್ ಮಾಡೋದಕ್ಕಾಗೋದಿಲ್ಲ, ಬಟ್ ನಾವು null element. So null element is nothing but ಏನೂ ಇಲ್ಲ, ಖಾಲಿ ಬಿಡುವಂಥದ್ದು. ಸೊ ಅಂತ ಒಂದು ಎಲಿಮೆಂಟ್ಸ್ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ ಆಡ್ ಮಾಡ್ಬೋದು ಅಷ್ಟೇ, ಇನ್ನೇನಿಲ್ಲ. And also unordered except for specific elements. So ಕೆಲವೊಂದು ಇಂಪ್ಲಿಮೆಂಟೇಷನ್ ನಾವು ಯಾವುದೇ ತರ ಆರ್ಡರ್ನು ಕೂಡ ಮೇಂಟೈನ್ ಮಾಡೋದಿಲ್ಲ ಸೆಟ್ಸ್ ಅಲ್ಲಿ, ಸರಿನಾ? ಅಥವಾ ಅನ್ಆರ್ಡರ್ ಆದ್ರೂ ಮಾಡ್ಬೋದು ಅಥವಾ ಆರ್ಡರ್ ಆದ್ರೂ ಮೇಂಟೈನ್ ಮಾಡ್ಬೋದು. So these are some of the features of set interface. So ಈಗ ನಾವು ಯಾವ ತರ ನಾವು ಇಂಪ್ಲಿಮೆಂಟ್ ಮಾಡ್ಬೋದು? ಓಕೆ, ಈಗ ನಾವು Set Interface ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ವಿ, ಅದರ ಕೀ ಫೀಚರ್ಸ್ನ ಕೂಡ ನೋಡಿದ್ವಿ. ಈಗ ನಾವು ಯಾವ ತರ ನಾವು ಸೆಟ್ನ ಇಂಪ್ಲಿಮೆಂಟ್ ಮಾಡ್ತೀವಿ? ಇಂಪ್ಲಿಮೆಂಟೇಷನ್ is nothing but ಯಾವ ತರ ನಾವು ಅದನ್ನ ಕೋಡಲ್ಲಿ ಬರಿತೀವಿ, ಸೊ ಅದರಲ್ಲಿರುವಂಥ ಯಾವ ವೇಸಲ್ಲಿ ಬರಬಹುದು ಅಂತ ಹೇಳ್ಬಿಟ್ಟು ನೋಡೋಣ. And the first one is HashSet. So HashSet ಅಲ್ಲಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ it is nothing but a fastest, unordered and allows one element. So ಇದು ಬಂದ್ಬಿಟ್ಟು one of the important implementation of set. ಸೆಟ್ನ implement ಮಾಡೋದಕ್ಕಿರುವಂಥ one of the important implementation. So ಇದು ಬಂದ್ಬಿಟ್ಟು ಫಾಸ್ಟೆಸ್ಟ್ ಇರುತ್ತೆ. ಏನಿದು ಪ್ರೋಸೆಸ್, ನಾವೇನೊಂದು ಸೆಟ್ ಒಳಗಡೆ ಏನು ಎಲಿಮೆಂಟ್ನ ಇನ್ಸರ್ಟ್ ಮಾಡ್ತೀವಲ್ವ ಅಥವಾ ಆ್ಯಡ್ ಮಾಡ್ತೀವಲ್ವ, ಅದು ಬಂದ್ಬಿಟ್ಟು ಫಾಸ್ಟೆಸ್ಟ್ ಇರುತ್ತೆ ಪ್ರೋಸೆಸ್. ಆ್ಯಂಡ್ ಆಲ್ಸೋ ಅನ್ಆರ್ಡರ್. ಇದರಲ್ಲಿ ಯಾವುದೇ ಥರ ನಾವು ಯಾವೊಂದು ಎಲಿಮೆಂಟ್ಸ್ನ ಇನ್ಸರ್ಟ್ ಮಾಡ್ತಾ ಹೋಗ್ತೀವಿ ಅದರಲ್ಲಿ ನಾವು ಯಾವುದೇ ಥರ ಆರ್ಡರ್ನ ಮೇಂಟೈನ್ ಮಾಡೋದಕ್ಕೆ ಹೋಗೋದಿಲ್ಲ ಅಷ್ಟೇ. And allows one null element. ಇದರಲ್ಲಿ ನಾವು ಒಂದು ನಲ್ ಎಲಿಮೆಂಟ್ನ ಇಂಪ್ಲಿಮೆಂಟ್, ಲೈಕ್ ಒಂದು ನಲ್ ಎಲಿಮೆಂಟ್ನ ಆ್ಯಡ್ ಮಾಡ್ಬೋದು. ಸೊ ಇದರಲ್ಲಿ ನಾನು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಕೋಡಲ್ಲಿ ತೋರಿಸ್ತೀನಿ. ಈಗ ಏನು ಮಾಡಿದ್ರೆ ಜಸ್ಟ್ ನಾನು ಏನು ಹೇಳ್ತೀನಿ ಅದನ್ನು ಕೇಳ್ತಾ ಹೋಗಿ ಅಷ್ಟೇ. ಇನ್ನು ಸೆಕೆಂಡ್ ಇಂಪ್ಲಿಮೆಂಟೇಷನ್ ಯಾವ್ದಪ್ಪ ಅಂತ ಹೇಳ್ಬಿಟ್ಟು ನೋಡಿದ್ರೆ LinkedHashSet. ಹ್ಯಾಶ್ ಸೆಟ್ಗೂ ಮತ್ತೆ LinkedHashSetಗೂ ಇರುವಂಥ ಮೇನ್ ಡಿಫ್ರೆನ್ಸ್ ಏನಪ್ಪ ಅಂತಂದ್ರೆ, ಇದರ ಹ್ಯಾಶ್ ಸೆಟ್ ಅಲ್ಲಿ ನಾವು ಯಾವುದೇ ಥರ ಆರ್ಡರ್ನ ಮೇಂಟೈನ್ ಮಾಡೋದಿಲ್ಲ. ಬಟ್ ಲಿಂಕ್ಡ್ ಹ್ಯಾಶ್ ಸೆಟ್ ಅಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ಯಾವ ಥರ ನಾವು ಎಲಿಮೆಂಟ್ಸ್ ಇನ್ಸರ್ಟ್ ಮಾಡ್ತಾ ಹೋಗ್ತೀವಿ ಅದೇ ಥರ ನಾವೇನು ಮಾಡ್ತೀವಿ ಅಂತಂದ್ರೆ ಆರ್ಡರ್ನ ಮೇಂಟೈನ್ ಮಾಡ್ತಾ ಹೋಗ್ತೀವಿ. And allows one null element. So ಇದರಲ್ಲೂ ಕೂಡ ನಾವು ಒಂದು ನಲ್ ಎಲಿಮೆಂಟ್ನ ಹಾಕ್ಬೋದು. ಟ್ರೀ ಸೆಟ್ ಅಲ್ಲಿ ಏನು ಮಾಡ್ತೀವಿ ಅಂತಂದ್ರೆ sorted in natural or custom order. So ಇದ್ರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಸಾರ್ಟೆಡ್ ಆರ್ಡರ್ನ ಮೇಂಟೈನ್ ಮಾಡ್ತೀವಿ. ಅಂಡ್ ಇದರಲ್ಲಿ ಯಾವುದೇ ತರ ನಲ್ ಎಲಿಮೆಂಟ್ ನಾವು ಹಾಕೋದಕ್ಕಾಗೋದಿಲ್ಲ. So these are the implementation of set. ಸೆಟ್ನ ಯಾವ ತರ ಇಂಪ್ಲಿಮೆಂಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಥಿಯರಿಟಿಕಲಿ ನೋಡಿದೀವಿ ಗೈಸ್. ಇನ್ನು ಸ್ವಲ್ಪ ಹೊತ್ತರಲ್ಲಿ ನಾವು ಇದನ್ನ ಕೋಡ್ ಮುಖಾಂತರ ಕೂಡ ನೋಡ್ತಾ ಹೋಗೋಣ. And also set operation. So set ಅಂತಂದ್ರೆ ನಾವು ಬೇಸಿಕಲಿ ಯಾವ ಆಪರೇಷನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಬೇಸಿಕಲಿ ನಿಮಗೆ ಗೊತ್ತಿದೆ, ಈಗ ನಾವು ಯಾವ್ದಾದ್ರು ಮ್ಯಾಥ್ಸ್ ಅಲ್ಲಿ ಏನಾದ್ರು ನಾವು ಸೆಟ್ ಓದ್ತಾ ಇದೀವಿ ಅಂತಂದ್ರೆ ನಾವು ಯಾವ ಆಪರೇಷನ್ ಮಾಡ್ತೀವಿ? Set union. So set union operation ಮಾಡ್ತೀವಿ. ಸೊ ಯೂನಿಯನ್ ಅಂತಂದ್ರೆ ಏನಪ್ಪಾ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, let's take two sets. ಎರಡು ಸೆಟ್ ಇದಾವೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಒಂದು set one and another one is set two. So ಈಗ ಏನ್ ಮಾಡ್ತೀವಿ ಅಂತಂದ್ರೆ ಎರಡು ಎಲಿಮೆಂಟ್ಸ್ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಸೆಟ್ಸ್ ಅಲ್ಲಿ ಇರುವಂತ ಎಲಿಮೆಂಟ್ಸ್ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದು ಸೆಟ್ಟಿಗೆ ಹಾಕ್ತೀವಿ, ಒಂದು ಸೆಟ್ಟಿಗೆ ಹಾಕ್ತೀವಿ. ಸೊ ಈ ಒಂದು ಪ್ರೋಸೆಸ್ ನಾವು ಯೂನಿಯನ್ ಅಂತ ಹೇಳ್ಬಿಟ್ಟು ಕರಿತೀವಿ ಅಷ್ಟೇ, ಇನ್ನೇನಿಲ್ಲ. ಅಂತಂದ್ರೆ ಬೋತ್ ಸೆಟ್ಸ್ ಅಲ್ಲಿ ಇರುವಂತ ಒಂದು ಎಲಿಮೆಂಟ್ಸ್ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದು ಸೆಟ್ ಒಳಗಡೆ ಹಾಕ್ತೀವಿ. ಸೊ ಈ ಒಂದು ಪ್ರೋಸೆಸ್ ನಾವು ಯೂನಿಯನ್ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ the next ಯಾವ್ದಾದ್ರು ಒಂದು ಸೆಟ್ ಆಪರೇಷನ್ ಇದೆ ಅಂತಂದ್ರೆ that is intersection. So intersection ಅಲ್ಲಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಎರಡೂ ಸೆಟ್ ಅಲ್ಲಿ ಇರುವಂತಹ ಏನೊಂದು ಕಾಮನ್ ಎಲಿಮೆಂಟ್ಸ್ ಇರ್ತಾವಲ್ವಾ, ಸೊ ಆ ಕಾಮನ್ ಎಲಿಮೆಂಟ್ ನಾವೇನ್ ಮಾಡ್ತೀವಿ ಅಂದ್ರೆ ರಿಟೈನ್ ಮಾಡ್ತೀವಿ. ಸೊ ಈ ಒಂದು ಪ್ರೊಸೆಸ್ ನಾವು ಇಂಟರ್ಸೆಕ್ಷನ್ ಅಂತ ಹೇಳ್ಬಿಟ್ಟು ಕರಿತೀವಿ. So and also subset. Subset ಕೂಡ ನಿಮಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ತಿಳ್ಕೊತೀನಿ. ಸೊ ಈಗ ಏನ್ ಮಾಡೋಣಪ್ಪ ಅಂತಂದ್ರೆ ನಾವು ನಮ್ಮ ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡ್ಬಿಟ್ಟು ಯಾವ ತರ ನಾವು ಸೆಟ್ ಇಂಟರ್ಫೇಸ್ನ ಇಂಪ್ಲಿಮೆಂಟ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಈಗ ನಾನು ಏನ್ ಮಾಡ್ತೀನಿ ಅಂದ್ರೆ I am just going to open the VS ಕೋಡ್ನ ಓಪನ್ ಮಾಡ್ಬಿಟ್ಟು ಏನ್ ಮಾಡೋಣ ಅಂತಂದ್ರೆ ನಾವು ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡೋಣ. ಸೊ ಆ ಫೈಲ್ನ ನೇಮ್ನ ನಾವೇನು ಇಡೋಣಪ್ಪ ಅಂತಂದ್ರೆ I am going to name it as set interface ಅಂತ ಹೇಳ್ಬಿಟ್ಟು ನಾನು ನೇಮ್ ಮಾಡ್ತೀನಿ. ಏನು ಮಾಡ್ತೀನಿ ಅಂತಾರೆ ಸೆಟ್ ಇಂಟರ್ಫೇಸ್ ಡಾಟ್ ಜಾವಾ ಅಂತ ಹೇಳ್ಬಿಟ್ಟು ನಾನು ನೇಮ್ನ ಮಾಡ್ತಾ ಇದ್ದೀನಿ.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ set interface dot Java ಅಂತ ಹೇಳ್ಬಿಟ್ಟು ನಮ್ಮ ಒಂದು ಫೈಲ್ ಕೂಡ ಕ್ರಿಯೇಟ್ ಆಗಿದೆ. ಸೊ ಈಗ ಏನು ಮಾಡೋಣಪ್ಪ ಅಂದ್ರೆ ನಾವು ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ಯಾವ ಥರ ಕ್ಲಾಸ್ನ ಕ್ರಿಯೇಟ್ ಮಾಡ್ತೀವಿ? ಸೆಟ್ ಇಂಟರ್ಫೇಸ್ ಅಲ್ವಾ? ಸೊ ಸೆಟ್ ಇಂಟರ್ಫೇಸ್ ಅಂತ ಹೇಳ್ಬಿಟ್ಟು ನಾವು ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ. ಸೊ ಈಗ ಏನು ಮಾಡೋಣಪ್ಪ ಅಂದ್ರೆ ಒಂದು ಮೈನ್ ಫಂಕ್ಷನ್ ಕೂಡ ಕ್ರಿಯೇಟ್ ಮಾಡೋಣ, PSVM ಅಲ್ವಾ? ಸೊ ಮೈನ್ ಫಂಕ್ಷನ್ ಕೂಡ ಕ್ರಿಯೇಟ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ನಾವಿಲ್ಲಿ ಸೆಟ್ ಇಂಟರ್ಫೇಸ್ ಅಂತ ಹೇಳ್ಬಿಟ್ಟು ಒಂದು ಕ್ಲಾಸ್ನ ಕೂಡ ಕ್ರಿಯೇಟ್ ಮಾಡಿದೀವಿ. ಅದರೊಳಗಡೆ ನಾವೇನು ಮಾಡಿದ್ವಿ, ಒಂದು ಮೇನ್ ಫಂಕ್ಷನ್ ಕೂಡ ಕ್ರಿಯೇಟ್ ಮಾಡಿದ್ವಿ. ಸೊ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಫಸ್ಟ್ ನಾವು ಹ್ಯಾಶ್ ಸೆಟ್ನ ಯಾವ ಥರ ಇಂಪ್ಲಿಮೆಂಟ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಫಸ್ಟ್ ಅಂತ ಯಾವುದು? ಹ್ಯಾಶ್ ಸೆಟ್ ಅಲ್ವಾ? ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ ಹ್ಯಾಶ್ ಸೆಟ್ನ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಓಕೆ ಗೈಸ್, ಈಗ ನಾವು ಬಂದ್ಬಿಟ್ಟು ಒಂದು ಸೆಟ್ ಇಂಟರ್ಫೇಸ್ ಅಂತ ಹೇಳ್ಬಿಟ್ಟು ನಾವು ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡಿದೀವಿ. ಅಂಡ್ ಆಲ್ಸೋ ಅದ್ರೊಳಗಡೆ ಒಂದು ಮೇನ್ ಫಂಕ್ಷನ್ ಕ್ರಿಯೇಟ್ ಮಾಡಿದ್ವಿ. ಸೊ ಈಗ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಸೆಟ್ ಒಂದು ಏನು ಪ್ಯಾಕೇಜ್ ಇದೆ ಅಲ್ವಾ, ಸೊ ನಾವು ಒಂದು ಪ್ಯಾಕೇಜ್ ಒಳಗಡೆ ಯುಟಿಲ್ ಪ್ಯಾಕೇಜ್ ಇದೆ ಅಲ್ವಾ, ಅದರೊಳಗಡೆ ನಾವು ಬಂದ್ಬಿಟ್ಟು ಸೆಟ್ ಕ್ಲಾಸ್ನ ಇಂಪೋರ್ಟ್ ಮಾಡ್ಕೋಬೇಕು. ಸೊ ಇದು ಯಾವ ಥರ ಇಂಪೋರ್ಟ್ ಮಾಡ್ತೀವಿ ಅಂತಂದ್ರೆ before going to create an object, ಆಬ್ಜೆಕ್ಟ್ನ create ಮಾಡೋದಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ನಾವೊಂದು ಯುಟಿಲ್ ಪ್ಯಾಕೇಜ್ ಇದೆ ಅಲ್ವಾ, ಅದರೊಳಗಡೆ ಇರುವಂಥ ಒಂದು ಸೆಟ್ ಕ್ಲಾಸ್ನ ನಾವು ಇಂಪೋರ್ಟ್ ಮಾಡ್ಕೋಬೇಕು. ಸೊ ಯಾವ ಥರ ಇಂಪೋರ್ಟ್ ಮಾಡ್ತೀವಿ ಅಂತಂದ್ರೆ import java dot util dot sets ಅಲ್ವಾ. ಸೊ ಸೆಟ್ ಅಂತ ಏನಿದೆ ಅದನ್ನು ನಾವು ಇಂಪೋರ್ಟ್ ಮಾಡ್ಕೋಣ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ import java dot util dot ಸೆಟ್ನ use ಮಾಡ್ಕೊಂಡು ನಾನು ಇಲ್ಲಿ ನಮ್ಮ ಒಂದು ಸೆಟ್ ಕ್ಲಾಸ್ನ ನಾನು ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಏನು ಮಾಡೋಣಪ್ಪ ಅಂತಂದ್ರೆ I am just going to create an object for a set. So ಸೆಟ್ಗೆ ಆಬ್ಜೆಕ್ಟ್ನ ಯಾವ ಥರ ಕ್ರಿಯೇಟ್ ಮಾಡ್ತೀವಿ? ಒಂದು ಸ್ಟ್ರಿಂಗ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೆಟ್ ಒಂದು ಸ್ಟ್ರಿಂಗ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಹ್ಯಾಶ್ ಸೆಟ್ ಅಂತ ಹೇಳ್ಬಿಟ್ಟು ಒಂದು ರೆಫರೆನ್ಸ್ ವೇರಿಯಬಲ್ನ ಯೂಸ್ ಮಾಡ್ತಾ ಇದ್ದೀನಿ. Hash set is equal to new hash set ನಾನು ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವಿಲ್ಲಿ ಹ್ಯಾಶ್ ಸೆಟ್ಗೆ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ್ವಿ. ಸೊ ಈಗ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಹ್ಯಾಶ್ ಸೆಟ್ ಅಂತ ಏನಿದೆ ಅಲ್ವಾ, ಅದನ್ನ ಯೂಸ್ ಮಾಡ್ಕೊಂಡು ನಾವೇನು ಮಾಡೋಣ ಅಂತಂದ್ರೆ ಎಲಿಮೆಂಟ್ಸ್ನ ಆ್ಯಡ್ ಮಾಡೋಣ. ಏನು ಆ್ಯಡ್ ಮಾಡ್ತೀನಿ ಅಂತಂದ್ರೆ I am just going to add the names of fruits. So fruits ನೇಮ್ನ ನಾನು ಆ್ಯಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ಫಸ್ಟ್ ಒಂದು ನಾನು ಏನು ಮಾಡ್ತೀನಿ ಅಂದರೆ ಮ್ಯಾಂಗೋನ ಆ್ಯಡ್ ಮಾಡ್ತೀನಿ. ಮ್ಯಾಂಗೋನ ಆ್ಯಡ್ ಮಾಡಿದೆ. ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ I am just going to copy this. ಇದನ್ನ ಕಾಪಿ ಮಾಡ್ಕೊಂಡು ನಾನು ಏನು ಮಾಡ್ತೀನಿ ಅಂತಂದರೆ ಪೇಸ್ಟ್ ಮಾಡ್ತಾ ನಿಮಗೆ ಆ್ಯಡ್ ಮಾಡ್ತಾ ತೋರಿಸ್ತಾ ಹೋಗ್ತೀನಿ. ಓಕೆ, ಈಗ ನಾವೇನು ಮಾಡಿದೀವಪ್ಪ ಅಂತಂದ್ರೆ ಒಂದು ಆಸೆಟ್ನ ಕ್ರಿಯೇಟ್ ಮಾಡಿದೀವಿ. ಆಸೆಟ್ನ ಕ್ರಿಯೇಟ್ ಮಾಡಿಬಿಟ್ಟು ಏನು ಮಾಡಿದ್ವಿ, ಅದರೊಳಗಡೆ 5 ಫ್ರೂಟ್ಸ್ನ ಆ್ಯಡ್ ಮಾಡಿದೀವಿ, ಅಷ್ಟೇನಿಲ್ಲ. ಸೊ ಈಗ ಏನು ಮಾಡ್ತೀನಿ ಅಂದರೆ I am just going to print ಮಾಡೋಣ. ಏನನ್ನ ಪ್ರಿಂಟ್ ಮಾಡೋಣ ಅಂತಂದರೆ ಆಸೆಟ್ನ ಪ್ರಿಂಟ್ ಮಾಡೋಣ. ಸೆಟ್ ಅದರೊಳಗಿರುವಂಥ ಎಲಿಮೆಂಟ್ಸ್ನ ಪ್ರಿಂಟ್ ಮಾಡೋಣ. ಯಾವ ಥರ ಪ್ರಿಂಟ್ ಮಾಡ್ತೀವಿ? ಸೆಟ್ನ ಇಲ್ಲಿ ಹಾಕಿದ್ರೆ ಮುಗೀತು. ಸೊ ಈಗ ನಾವು ಇದನ್ನು ನಿಮಗೆ ರನ್ ಮಾಡಿ ತೋರಿಸ್ತೀನಿ. ಓಕೆ ಗೈಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೇಳ್ದೆ ನಿಮಗೆ ಏನೊಂದು ಆಸೆಟ್ ಇದೆ ಅಲ್ವಾ, ಆಸೆಟ್ ಬಂದ್ಬಿಟ್ಟು ಯಾವುದೇ ಥರ ಆರ್ಡರ್ನ ಮೇಂಟೈನ್ ಮಾಡೋದಿಲ್ಲ. If I open the notes and if I show you, you can see here, ಇದು ಬಂದ್ಬಿಟ್ಟು ಯಾವುದೇ ಥರ ಆರ್ಡರ್ನ ಮೇಂಟೈನ್ ಮಾಡೋದಿಲ್ಲ. ಆ್ಯಂಡ್ ಆಲ್ ಅಲೋಸ್ ಒಂದು ನಲ್ ಎಲಿಮೆಂಟ್, ಒಂದು ನಲ್ ಎಲಿಮೆಂಟ್ನ ಕೂಡ ನಾವು ಇಲ್ಲಿ ಇನ್ಸರ್ಟ್ ಮಾಡ್ಬೋದು, ಸರಿನಾ? ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫಸ್ಟ್ ಇನ್ಸರ್ಟ್ ಮಾಡಿರುವಂಥ ಒಂದು ಫ್ರೂಟ್ ಯಾವುದು? ಮ್ಯಾಂಗೋ. ಬಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಇಲ್ಲಿ ಫಸ್ಟ್ ಪ್ರಿಂಟ್ ಆಗಿರುವಂಥ ಒಂದು ಫ್ರೂಟ್ ಯಾವುದು? ಗೋವಾ. ಸೊ ಸೆಕೆಂಡ್ ಬಂದ್ಬಿಟ್ಟು ಗ್ರೇಪ್ಸ್ ಪ್ರಿಂಟ್ ಆಗಿದೆ. ಬಟ್ ನಾನು ಇಲ್ಲಿ ಇನ್ಸರ್ಟ್ ಮಾಡಿರುವಂಥ ಒಂದು ಸೆಕೆಂಡ್ ಫ್ರೂಟ್ ಯಾವುದು? ಜಾಕ್ ಫ್ರೂಟ್. ಇದರಲ್ಲಿ ಯಾವುದೇ ಥರ ಇಂಡಸ್ಟ್ರೀಸ್ ಯೂಸ್ ಮಾಡಿಕೊಂಡು ಬಂದ್ಬಿಟ್ಟು ಯಾವುದೇ ಥರ ಒಂದು ಆರ್ಡರ್ನ ಮೇಂಟೈನ್ ಮಾಡೋದಿಲ್ಲ.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೇ ಥರ ಆರ್ಡರ್ನ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ನಾನು ನಿಮ್ಗೆ ಹೇಳ್ದೆ, ಇಲ್ಲಿ ನಾವಿಲ್ಲಿ ಒಂದು ನಲ್ ಎಲಿಮೆಂಟ್ನ ಕೂಡ ಇನ್ಸರ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದೆ. ಸೊ ಯಾವ ಥರ ನಾವು ನಲ್ ಎಲಿಮೆಂಟ್ನ ಇನ್ಸರ್ಟ್ ಮಾಡ್ತೀವಪ್ಪ ಅಂತಂದರೆ ಹ್ಯಾಶ್ ಡಾಟ್ ಆ್ಯಡ್, ಇದ್ರೊಳಗಡೆ ನಾವು ಏನು ಮಾಡೋಣ ಅಂತಂದರೆ ನಲ್ನ ಇನ್ಸರ್ಟ್ ಮಾಡೋಣ, ನಲ್ನ ಕೊಡೋಣ. ಸೊ ಈಗ ನಾನು ನಲ್ನ ಕೊಟ್ಟು ಇಲ್ಲಿ ಮತ್ತೆ ರನ್ ಮಾಡಿ ನಿಮಗೆ ತೋರಿಸೋದಾದ್ರೆ you can see here, ಇಲ್ಲಿ ಬಂದ್ಬಿಟ್ಟು ನಮಗೆ ನಲ್ ಕೂಡ ಪ್ರಿಂಟ್ ಆಯ್ತು ಅಲ್ವಾ. ಅಂತಂದ್ರೆ ನಾವೇನು ಕೂಡ ಇನ್ಸರ್ಟ್ ಮಾಡಿಲ್ಲ, ಇದು ಒಂದು ಸ್ಪೇಸ್ನ ಖಾಲಿ ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ನೋಡಿದ್ವಿ. ಸೊ ಈಗ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಒಂದು ಕೆಲವೊಂದು ಮೆಥಡ್ಸ್ನ ನೋಡೋಣ, ನಾವು ಆಸೆಟ್ ಅಲ್ಲಿ ಯೂಸ್ ಮಾಡುವಂಥ ಕೆಲವೊಂದು ಮೆಥಡ್ಸ್ನ ನೋಡೋಣ. ಸೊ ಈಗ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ, ಈಗ ನಾವು ಆ್ಯಡ್ ಮೆಥಡ್ನ ನೋಡಿದ್ವಿ. ಆ್ಯಂಡ್ ಈಗ ನಾನು ಏನು ಮಾಡ್ತೀನಿ ಅಂತಂದ್ರೆ, ಈಗ ಅಕಸ್ಮಾತ್ ನಾನು ಅಂದ್ಕೊಳ್ಳಿ, ಈಗ ನಾನು ಆರೆಂಜ್ ಇದೆ ಅಲ್ವಾ, ಆರೆಂಜ್ ಫ್ರೂಟ್ನ ನಮ್ಮ ಆಸೆಟ್ ಇಂದ ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಆ ಟೈಮಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಹ್ಯಾಶ್ ಡಾಟ್ ರಿಮೂವ್ ಏನೊಂದು ಮೆಥಡ್ ಇದೆ ಅಲ್ವಾ, ಅದನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ರಿಮೂವ್ ಮಾಡ್ತೀವಿ. ಆಮೇಲೆ ನಾವೇನು ಮಾಡ್ತೀವಿ ಅಂತಂದ್ರೆ ಆರೆಂಜ್ ಯಾವ ಒಂದು ಎಲಿಮೆಂಟ್ನ ನೀವು ರಿಮೂವ್ ಮಾಡಬೇಕು ಅದನ್ನು ನೀವು ಇಲ್ಲಿ ಮೆನ್ಷನ್ ಮಾಡ್ತೀರಾ ಅಷ್ಟೇ. ಸೊ ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ, ಇಲ್ಲಿ ಏನೊಂದು ನಾನು ಪ್ರಿಂಟ್ ಮಾಡಿದ್ದೀನಿ ಅಲ್ವಾ, ಅದನ್ನು ನಾನು ಏನು ಮಾಡ್ತೀನಿ ಅಂದರೆ I am just going to cut ಮಾಡಿಬಿಟ್ಟು ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಆ್ಯಂಡ್ ಇಲ್ಲೂ ಕೂಡ ಒಂದು ಕೆಲಸ ಮಾಡೋಣ, ಇಲ್ಲೂ ಕೂಡ ಪ್ರಿಂಟ್ ಮಾಡೋಣ. ಓಕೆ, ಈಗ ನಾನು ನಿಮ್ಗೆ ಇದನ್ನು ರನ್ ಮಾಡಿ ತೋರಿಸ್ತೀನಿ. So you can see here, before ನಾನು ಆರೆಂಜ್ನ ರಿಮೂವ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಆಸೆಟಲ್ಲಿ ಯಾವ್ಯಾವ ಎಲಿಮೆಂಟ್ಸ್ ಇದ್ವು, ಒಂದು ನಲ್ ಎಲಿಮೆಂಟ್ ಇತ್ತು, guava, grapes, mango, jackfruit ಮತ್ತು ಆರೆಂಜ್ ಇತ್ತು. ಬಟ್ ನಾನು ಯಾವಾಗ ಇಲ್ಲಿ ಆರೆಂಜ್ನ ರಿಮೂವ್ ಮಾಡಿದೆ, you can see here ನಮ್ಮ ಆರೆಂಜ್ ಬಂದ್ಬಿಟ್ಟು ರಿಮೂವ್ ಆಗಿದೆ ಗೈಸ್ ಆಸೆಟ್ ಇಂದ. ಈ ತರ ನಾವು ಎಲಿಮೆಂಟ್ನ ರಿಮೂವ್ ಮಾಡ್ತೀವಿ. ಅಕಸ್ಮಾತ್ ಅಂದ್ಕೊಳ್ಳಿ ನೀವು ಎಂಟೈರ್ ಆಸೆಟ್ನ ಕ್ಲಿಯರ್ ಮಾಡ್ಬೇಕಂತಂದ್ರೆ ಅವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ we are going to use HashSet dot clear. So and one more important ವಿಷಯ ಗೈಸ್, ಹ್ಯಾಶ್ ಡಾಟ್ ಕ್ಲಿಯರ್ ಅಂತ ಏನಾದರೂ ನಾವು ಈ ಮೆಥಡ್ನ ಏನಾದರೂ ರನ್ ಮಾಡಿದ್ವು ಅಂತಂದ್ರೆ, ಇಲ್ಲಿ before going to clear the asset, ಆಸೆಟ್ನ ಏನಾದರೂ ನೀವು ಕ್ಲಿಯರ್ ಮಾಡೋದಕ್ಕಿಂತ ಮುಂಚೆ ನೀವು ಒಂದ್ಸಲ ಯೋಚನೆ ಮಾಡಿ. ಯಾಕೆ ಅಂತಂದ್ರೆ ಒಂದು ಸಲ ನೀವೇನಾದರೂ ಆಸೆಟ್ ಅಲ್ಲಿರುವಂಥ ಎಲಿಮೆಂಟ್ಸ್ನ ನೀವೇನಾದರೂ ಕ್ಲಿಯರ್ ಮಾಡಿದ್ರಿ ಅಂತ ಅಂದ್ರೆ ಅದ್ರೊಳಗಿರುವಂಥ ಎಲ್ಲ ಎಲಿಮೆಂಟ್ಸ್ ಕೂಡ ಡಿಲೀಟ್ ಆಗ್ಬಿಡ್ತವೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದ್ರೆ ಈ ಮೆಥಡ್ನ ಲಾಸ್ಟಿಗೆ ರನ್ ಮಾಡಿ ತೋರಿಸ್ತೀನಿ. What I'm going to do is I will just cut it, ಇದನ್ನು ಕಟ್ ಮಾಡಿ ಇಟ್ಕೋತೀನಿ. ಅಂಡ್ ಈಗ ಏನು ಮಾಡೋಣಪ್ಪ ಅಂತಂದ್ರೆ, if you want to get the size of the HashSet, hash set ಅಲ್ಲಿ ಎಷ್ಟು ಎಲಿಮೆಂಟ್ಸ್ ಇದಾವೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಚೆಕ್ ಮಾಡ್ಬೇಕಂತಾರೆ ನೀವೇನು ಮಾಡ್ತೀರಾ ಅಂದ್ರೆ ಹ್ಯಾಶ್ ಸೆಟ್ ಡಾಟ್ ಸೈಜ್ ಅಂತ ಹೇಳ್ಬಿಟ್ಟು ಒಂದು ಮೆಥಡ್ ಕಾಣ್ತಾ ಇದಲ್ವ, ಅದನ್ನ ನೀವು ರನ್ ಮಾಡಿದ್ರೆ if I print it, ಇದನ್ನೇನಾದರೂ ನಾನು ಏನಾದರೂ ಪ್ರಿಂಟ್ ಮಾಡಿದ್ರೆ ಇದನ್ನ ಕಟ್ ಮಾಡಿಬಿಟ್ಟು ಇದನ್ನ ನಾನು ನಿಮಗೆ ಪ್ರಿಂಟ್ ಮಾಡಿ ತೋರಿಸಿದ್ರೆ ಎಷ್ಟು ಎಲಿಮೆಂಟ್ ಇದಾವೆ ಅಂತ ಹೇಳ್ಬಿಟ್ಟು if I run this, you can see here ನಮ್ಮ ಹ್ಯಾಶ್ ಸೆಟ್ ಒಳಗಡೆ ಬಂದ್ಬಿಟ್ಟು 5 ಎಲಿಮೆಂಟ್ಸ್ ಇದಾವೆ. ಯಾಕೆ ಅಂತಂದ್ರೆ ನಾವಿಲ್ಲಿ ಆರೆಂಜ್ ರಿಮೂವ್ ಮಾಡಿದ್ವಿ. ಸೊ ಇನ್ಕ್ಲೂಡಿಂಗ್ ನಲ್ ಎಲಿಮೆಂಟ್ನ ಇನ್ಕ್ಲೂಡ್ ಮಾಡ್ಕೊಂಡು ಇಲ್ಲಿ 5 ಎಲಿಮೆಂಟ್ಸ್ ಇದಾವೆ ಗಾಯ್ಸ್. ಸೊ ಈಗ ನಾವು ಅಂದ್ಕೊಳ್ಳಿ, ಈಗ ನಾವು ನಮ್ಮ ಹ್ಯಾಶ್ ಸೆಟ್ ಅಲ್ಲಿ ಎಲಿಮೆಂಟ್ ಇದಾವ ಇಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ಆ ಟೈಮಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ we are going to use the function called as hash is empty. ಒಂದು ಬೂಲಿಯನ್ ಫಂಕ್ಷನ್ ಇದೆ, ಆ ಫಂಕ್ಷನ್ ನಾವು ಯೂಸ್ ಮಾಡ್ತೀವಿ. ಒಂದು is empty ಏನು ಫಂಕ್ಷನ್ ಇದೆ ಅಲ್ವಾ, ಆ ಫಂಕ್ಷನ್ ನಾವು ಯೂಸ್ ಮಾಡ್ತೀವಿ. ಓಕೆ ಗಾಯ್ಸ್, ಇಲ್ಲಿ ಹ್ಯಾಶ್ ಅಲ್ಲ ಹ್ಯಾಶ್ ಸೆಟ್ ಬರಬೇಕಾಯ್ತು, ಅದಕ್ಕೋಸ್ಕರ ನಂಗೆ ಇಲ್ಲಿ ಎರರ್ ತೋರಿಸ್ತಾ ಇದೆ. ಸೊ ಈಗ ನಾನು ಇದನ್ನ ನಿಮ್ಗೆ ರನ್ ಮಾಡಿ ತೋರಿಸೋದಾದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಔಟ್ಪುಟ್ ಬಂದ್ಬಿಟ್ಟು ನಮಗೆ ಫಾಲ್ಸ್ ಬಂದಿದೆ. ಅಂತ ಅಂದ್ರೆ ನಮ್ಮ ಆಸೆಟ್ ಒಳಗಡೆ 5 ಎಲಿಮೆಂಟ್ಸ್ ಇದಾವೆ. ಸೊ ಇದು ನಲ್ ಇಲ್ಲ ಅಂತಂದ್ರೆ ಎಂಟಿ ಇಲ್ಲ, ಎಂಟಿ ಸೆಟ್ ಅಲ್ಲ, ಅದಕ್ಕೋಸ್ಕರ ನಮಗೆ ಇಲ್ಲಿ ಫಾಲ್ಸ್ ರಿಟರ್ನ್ ಆಗಿದೆ. ನಮ್ಮ ಆಸೆಟ್ನ ಕಂಪ್ಲೀಟ್ ಆಗಿ ಇರೋಂಥ ಎಲ್ಲ ಎಲಿಮೆಂಟ್ನು ಕೂಡ ನಾನು ಇಲ್ಲಿ ಡಿಲೀಟ್ ಮಾಡಬೇಕು ಅಂತಂದ್ರೆ ಕ್ಲಿಯರ್ ಮಾಡಬೇಕು ಆಸೆಟ್ನ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ, ಸೊ ಇಲ್ಲಿ ಆಸೆಟ್ ಡಾಟ್ ಕ್ಲಿಯರ್ ಅಂತ ಏನಿದೆ ಅಲ್ವಾ, ಆ ಮೆಥಡ್ ನಾನು ಏನು ಮಾಡ್ತೀನಿ ಅಂತಂದ್ರೆ ರನ್ ಮಾಡ್ತೀನಿ. Okay guys, you can see here. Okay, let me comment out this things. ಮೇಲ್ಗಡೆ ಏನೇನು ಇದ್ವಲ್ಲ ಎಲ್ಲಾನು ಕೂಡ ನಾನು ಏನು ಮಾಡ್ತೀನಿ ಅಂದ್ರೆ I am just going to comment out this. Okay, ಇಷ್ಟು ಮಾತ್ರ ಇರಲಿ. ನಾನಿದೆ ಮೇಲ್ಗಡೆ ಲೈನ್ಸ್ನ ಕಮೆಂಟ್ ಔಟ್ ಮಾಡಿದ್ದೀನಿ. ಈಗ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಿಫೋರ್ ಕ್ಲಿಯರ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಆಸೆಟಲ್ಲಿ ಬಂದ್ಬಿಟ್ಟು 6 ಎಲಿಮೆಂಟ್ಸ್ ಇದ್ವು. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಯಾವಾಗ ನಾನು ಕ್ಲಿಯರ್ ಮಾಡಿದೆ, ಆಸೆಟ್ ಡಾಟ್ ಕ್ಲಿಯರ್ ಮಾಡಿದೆ, ಕ್ಲಿಯರ್ ಮಾಡಿಬಿಟ್ಟು ನಾನು ಯಾವಾಗ ರನ್ ಮಾಡಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಔಟ್ಪುಟ್ಟಲ್ಲಿ ಬಂದ್ಬಿಟ್ಟು. Okay guys, 1 minute, let me rerun it. Okay guys, ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ರೆ ರನ್ ಮಾಡ್ತಿರೋದಕ್ಕೆ ನಮ್ಗೆ ಇಲ್ಲಿ ಎರರ್ ತೋರಿಸ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಆಸೆಟ್ ಬಂದ್ಬಿಟ್ಟು ಎಂಟಿ ಬರ್ತಾ ಇದೆ. ಸೊ ಅಂತಂದ್ರೆ ಇದ್ರೊಳಗಡೆ ಇರುವಂಥ ಯಾವುದೇ ಎಲಿಮೆಂಟ್ ಇಲ್ಲ. If I run the method, ನಾನು ಏನಾದರೂ ಒಂದು ಮೆಥಡ್ ರನ್ ಮಾಡಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. Asset dot size ನಾನು ಏನಾದರೂ ಇಲ್ಲಿ ರನ್ ಮಾಡಿದೆ ಅಂತಂದ್ರೆ, if I run this, ಈ ಮೆಥಡ್ನ ಏನಾದರೂ ರನ್ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು ನಮಗೆ ಔಟ್ಪುಟ್ ಬಂದ್ಬಿಟ್ಟು 0 ಬರ್ತಾ ಇದೆ. ಅಂತಂದ್ರೆ ನಮ್ಮ ಆಸೆಟ್ ಒಳಗಡೆ ಇರುವಂಥ ಎಲ್ಲ ಎಲಿಮೆಂಟ್ಸ್ ಕೂಡ ಡಿಲೀಟ್ ಆಗಿದೆ. This is all about HashSet guys. So ಈಗ ನಿಮಗೆ ಆಸೆಟ್ ಒಳಗಡೆ ಇರೋಂಥ ಆಸೆಟ್ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ಅರ್ಥ ಆಯ್ತು ಅಂತ ಹೇಳ್ಬಿಟ್ಟು ತಿಳ್ಕೊತೀನಿ ಗೈಸ್. ಸೊ ಈಗ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ, ಇದು ನಾನು ಕಮೆಂಟ್ ಔಟ್ ಮಾಡಿಬಿಡಿ ನಿಮಗೆ next type of set implementation ನಾನು ನಿಮಗೆ ಹೇಳ್ಕೊಡ್ತೀನಿ. ಆಸೆಟ್ನ ಕಮೆಂಟ್ ಔಟ್ ಮಾಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಟೈಪ್ ಆಫ್ ಸೆಟ್ ಯಾವ್ದಪ್ಪ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ LinkedHashSet ಅಲ್ವಾ, ಆಸೆಟ್ನ ನಾವು ನೋಡೋಣ. ಸೊ ಈಗ ನಾವೇನು ಮಾಡಬೇಕು ಅಂದರೆ ಆಸ್ ಯೂಶುವಲ್ ನಮ್ಮ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಬೇಕು. ಯಾವ ಥರ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತೀವಿ ಅಂತಂದರೆ set, let's say I want ಇಂಟೀಜರ್ನ ಒಂದು ಇಂಟೀಜರ್ ಡಾಟಾ ಟೈಪ್ ಅಂತ ಇಂಟೀಜರ್ ಆಬ್ಜೆಕ್ಟ್ ಬೇಕಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ set is equal to new linked ಆಸೆಟ್ನ ನಾನು ಕ್ರಿಯೇಟ್ ಮಾಡ್ತೀನಿ ಗೈಸ್. ಓಕೆ, ನೀವು ನೋಡ್ತಾ ಇರ್ಬೋದು ನಮ್ಮ ಆಬ್ಜೆಕ್ಟ್ ಬಂದ್ಬಿಟ್ಟು ಕ್ರಿಯೇಟ್ ಆಗಿದೆ. ಸೊ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಇದ್ರೊಳಗಡೆ ನಾವು ಕೆಲವೊಂದು ಎಲಿಮೆಂಟ್ಸ್ನ ಆ್ಯಡ್ ಮಾಡೋಣ, ರಿಮೂವ್ ಮಾಡೋಣ, ಕ್ಲಿಯರ್ ಮಾಡೋಣ, ಮತ್ತು ಅದರ ಸೈಜ್ನ ಚೆಕ್ ಮಾಡೋಣ, ಆ್ಯಂಡ್ ಆಲ್ಸೋ ಎಂಟಿ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನಾರ್ಮಲ್ ನಾವು ಏನೊಂದು ಮೆಥಡ್ಸ್ನ ಚೆಕ್ ಮಾಡಿದ್ವಲ್ವ ಆಸೆಟ್ಗೆ, ಅದೇ ಥರ ನಾವು ಲಿಂಕ್ಡ್ ಆಸೆಟ್ಗೂ ಕೂಡ ಚೆಕ್ ಮಾಡೋಣ. ಸೊ ಈಗ ನಾನು ಏನು ಮಾಡ್ತೀನಿ ಅಂತಂದರೆ 5 ಎಲಿಮೆಂಟ್ಸ್ ನಾನು ಆ್ಯಡ್ ಮಾಡ್ತೀನಿ. Add. So what I am going to do is I am going to add the elements 5 dot add. ಯಾವ ಎಲಿಮೆಂಟ್ನ ಆ್ಯಡ್ ಮಾಡ್ತೀನಪ್ಪ ಅಂದರೆ since I am going to add 5ನ add ಮಾಡ್ತೀನಿ ಫಸ್ಟ್ ಎಲಿಮೆಂಟ್. ಆ್ಯಂಡ್ ಆಲ್ಸೋ ಇದು ನಾನು ಏನು ಮಾಡ್ತೀನಿ ಅಂದರೆ I am just going to copy this. Copy ಮಾಡ್ಕೊಂಡು ನಾನು ಏನು ಮಾಡ್ತೀನಿ ಅಂತಂದರೆ 5 ಎಲಿಮೆಂಟ್ಸ್ನ ಆ್ಯಡ್ ಮಾಡ್ತೀನಿ ಗೈಸ್. ಈಗ ನಾವು 5 ಎಲಿಮೆಂಟ್ಸ್ನ ಆ್ಯಡ್ ಮಾಡಿದ್ವಿ. ಸೊ ಈಗ ಏನು ಮಾಡೋಣಪ್ಪ ಅಂತಂದ್ರೆ ಪ್ರಿಂಟ್ ಮಾಡೋಣ. ಏನ ಪ್ರಿಂಟ್ ಮಾಡೋಣ? ನಮ್ಮ ಲಿಂಕ್ಡ್ ಆಸೆಟ್ನ ನಾವು ಪ್ರಿಂಟ್ ಮಾಡೋಣ. ಲಿಂಕ್ಡ್ ಹ್ಯಾಶ್ ಸೆಟ್ ನಾವು ಪ್ರಿಂಟ್ ಮಾಡೋದಾದ್ರೆ, ಸೊ ಈಗ ನಾನು ಇದನ್ನ ನಿಮಗೆ ರನ್ ಮಾಡಿ ತೋರಿಸೋದಾದ್ರೆ, let me open the new terminal. Open ಮಾಡೋದ್ರ ಮುಖಾಂತರ ನಾನು ಏನು ಮಾಡ್ತೀನಿ ಅಂತಂದ್ರೆ ನಿಮಗೆ ತೋರಿಸ್ತೀನಿ.
ಓಕೆ, ನಮ್ಮ ನ್ಯೂ ಟರ್ಮಿನಲ್ ಓಪನ್ ಆಗಿದೆ. ಸೊ ಈಗ ಏನು ಮಾಡ್ತೀನಿ ಅಂದ್ರೆ, I am just going to run this code. Okay guys, let me remove this. So ಇದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ನಾನು ನಿಮ್ಗೆ ಇದನ್ನ ರನ್ ಮಾಡಿ ತೋರಿಸ್ತೀನಿ. You can see here, ನಮ್ಮ ಲಿಂಕ್ಡ್ ಹ್ಯಾಶ್ ಸೆಟ್ ಬಂದ್ಬಿಟ್ಟು ಫೈವ್ ಎಲಿಮೆಂಟ್ಸ್ ಇದಾವೆ, ಸರಿನಾ? ಸೊ ಫೈವ್ ಎಲಿಮೆಂಟ್ಸ್ ನಾನೇನೊಂದು ಇನ್ಸರ್ಟ್ ಮಾಡಿದೆ, ಆ ಫೈವ್ ಎಲಿಮೆಂಟ್ಸ್ ಕೂಡ ಇದಾವೆ. ಅಂಡ್ ನೀವು ಇಲ್ಲಿ ಒನ್ ಮೋರ್ ಇಂಪಾರ್ಟೆಂಟ್ ವಿಷಯ ಏನು ಅಬ್ಸರ್ವ್ ಮಾಡ್ಬೇಕಪ್ಪ ಅಂತಂದ್ರೆ, ಲಿಂಕ್ಡ್ ಹ್ಯಾಶ್ ಸೆಟ್ ಅಲ್ಲಿ ಬಂದ್ಬಿಟ್ಟು ಆರ್ಡರ್ should be maintained ಅಂತಂದ್ರೆ, ನಾವೇನೊಂದು ಎಲಿಮೆಂಟ್ಸ್ ನ ಇನ್ಸರ್ಟ್ ಮಾಡಿರುವಂತ ಆರ್ಡರ್ ಇದೆ ಅಲ್ವಾ, ಅದನ್ನ ಬಂದ್ಬಿಟ್ಟು ಮೇಂಟೈನ್ ಮಾಡುತ್ತೆ. So the main difference between the HashSet and the LinkedHashSet ಅಂತಂದ್ರೆ, ಲಿಂಕ್ಡ್ ಹ್ಯಾಶ್ ಸೆಟ್ ಅಲ್ಲಿ ನಾವು ಒಂದು ಆರ್ಡರ್ ನ ಮೇಂಟೈನ್ ಮಾಡ್ತೀವಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫಸ್ಟ್ ಎಲಿಮೆಂಟ್ ನ ಬಂದ್ಬಿಟ್ಟು ಫೈವ್ ನ ಇನ್ಸರ್ಟ್ ಮಾಡಿದ್ದೀನಿ, ಆಡ್ ಮಾಡಿದ್ದೀನಿ. ಅಂಡ್ ನೀವು ನೋಡ್ತಾ ಇರ್ಬೋದು, ನಮ್ಮ ಫಸ್ಟ್ ಎಲಿಮೆಂಟ್ ಬಂದ್ಬಿಟ್ಟು ಫೈವ್ ಪ್ರಿಂಟ್ ಆಗಿದೆ. And second element is 2, third element is 1, fourth element is 8 and fifth element is 7. ಅಕಸ್ಮಾತ್ ನೀವೇನಾದ್ರೂ ಹೊಸ ಎಲಿಮೆಂಟ್ ನ ಮತ್ತೆ ಆಡ್ ಮಾಡಿದ್ರಿ ಅಂತಂದ್ರೆ, ಅಂಡ್ ಎಗೇನ್ ನೀವು ಬಂದ್ಬಿಟ್ಟು ಅದು ಬಂದ್ಬಿಟ್ಟು ನೆಕ್ಸ್ಟ್ ಏನು ಸೆವೆನ್ ಆದ್ಮೇಲೆ ಏನಿದೆ ಆ ಸ್ಪೇಸ್ ಅಲ್ಲಿ ಬಂದ್ಬಿಟ್ಟು ಅದು ಆಡ್ ಆಗುತ್ತೆ ಗೈಸ್, ಅಷ್ಟೇನೇನಿಲ್ಲ. ಸೊ ಈಗ ನಾವು ಯಾವ ತರ ಆಡ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿದ್ವಿ. ಸೊ ಈಗ ಏನ್ ಮಾಡೋಣಪ್ಪ ಅಂತಂದ್ರೆ, ಯಾವ ತರ ರಿಮೂವ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋದ್ರೆ, we are going to use the method called as remove function ಏನಿದೆ ಅದು ನಾವು ಯೂಸ್ ಮಾಡ್ತೀವಿ. So if I am removing ಅಂದ್ಕೊಳ್ಳಿ, ಈಗ ನಾನು ಏಟ್ ನ ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಈಗ ನಾನು ಏಟ್ ನ ರಿಮೂವ್ ಮಾಡ್ತಾ ಇದ್ದೀನಿ, ಸರಿನಾ? ಸೊ ಈಗ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಏನೊಂದು ಮೇಲ್ಗಡೆ ಪ್ರಿಂಟ್ ಸ್ಟೇಟ್ಮೆಂಟ್ ಇದೆ ಅಲ್ವಾ, ಅದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ ಕಾಪಿ ಮಾಡ್ಕೊಂಡು ಮತ್ತೆ ಕೆಳಗಡೆ ಪೇಸ್ಟ್ ಮಾಡ್ತೀನಿ. ಈಗ ನಾವು ಇದನ್ನ ರನ್ ಮಾಡಿ ನೋಡೋಣ. ಓಕೆ ಗೈಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಿಫೋರ್ ರಿಮೂವಿಂಗ್ 8, 8 ನ ರಿಮೂವ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಲಿಸ್ಟ್ ಹ್ಯಾಶ್ ಎಸ್ ಸೆಟ್ ಒಳಗಡೆ, ಲಿಸ್ಟ್ ಹ್ಯಾಶ್ ಸೆಟ್ ಒಳಗಡೆ ಇಲ್ಲಿ ಫೈವ್ ಎಲಿಮೆಂಟ್ಸ್ ಇದ್ವು. ಬಟ್ ನಾನು ಯಾವಾಗ ಇಲ್ಲಿ ಲಿಸ್ಟ್ ಹ್ಯಾಶ್ ಸೆಟ್ ಇಂದ 8 ನ ರಿಮೂವ್ ಮಾಡಿದೆ, ಅವಾಗ ಬಂದ್ಬಿಟ್ಟು ಇಲ್ಲಿ ಫೋರ್ ಎಲಿಮೆಂಟ್ಸ್ ಇದಾವೆ. ಸೊ here ನಾನು 8 ನ ಮಿಸ್, ಎಸ್ ನ ಮಿಸ್ ಮಾಡಿದ್ದೀನಿ. What I am going to do is I am just going to S ನ ಆಡ್ ಮಾಡ್ತೀನಿ ಗೈಸ್. ಸೊ ಈಗ ನಾವು ಯಾವ ತರ ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ನೋಡಿದ್ವಿ. And also if you want to get the size of this LinkedHashSet, linked hash set ನ ಒಂದು ಸೈಜ್ ಏನಾದ್ರು ಬೇಕಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೈಜ್ ಅಂತ ಹೇಳ್ಬಿಟ್ಟು ಒಂದೊಂದು ಫಂಕ್ಷನ್ ಇದೆ, ಅದನ್ನ ನೀವು ಕಾಲ್ ಮಾಡಿದ್ರೆ ನಿಮಗೆ ಲಿಂಕ್ಡ್ ಹ್ಯಾಶ್ ಸೆಟ್ ನ ಒಂದು ಸೈಜ್ ಸಿಗುತ್ತೆ guys. So you can see here, ನಮ್ಮ ಲಿಂಕ್ಡ್ ಹ್ಯಾಶ್ ಸೆಟ್ ಅಲ್ಲಿ ಈಗ ಕರೆಂಟ್ಲಿ ಎಷ್ಟು ಎಲಿಮೆಂಟ್ ಇದಾವೆ? ಸಿನ್ಸ್ we removed 8, 8 ನ ರಿಮೂವ್ ಮಾಡಿರೋದ್ರಿಂದ ನಮ್ಮ ಲಿಂಕ್ಡ್ ಹ್ಯಾಶ್ ಸೆಟ್ ಸೈಜ್ ಎಷ್ಟಿದೆ? ಫೋರ್ ಇದೆ. ಅಂತಂದ್ರೆ ಫೋರ್ ಎಲಿಮೆಂಟ್ಸ್ ನಮ್ಮ ಲಿಂಕ್ಡ್ ಹ್ಯಾಶ್ ಸೆಟ್ ಒಳಗಡೆ ಇದಾವೆ ಅಷ್ಟೇ, ಇನ್ನೇನಿಲ್ಲ. ಸೊ ಈಗ ನಾವೇನ್ ಮಾಡೋಣಪ್ಪ ಅಂತಂದ್ರೆ, ಒಂದ್ ವೇಳೆ ನಾವು ನಮ್ಮ ಒಂದು ಲಿಂಕ್ಡ್ ಹ್ಯಾಶ್ ಸೆಟ್ಗೆ ಡೂಪ್ಲಿಕೇಟ್ ಎಲಿಮೆಂಟ್ಸ್ ನ ಆಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ಸೊ ನಾವೇನ್ ಮಾಡ್ತೀವಿ ಅಂತಂದ್ರೆ, set dot add ಹಾಕ್ಬಿಟ್ಟು ನಾನು ಏನ್ ಮಾಡ್ತೀನಿ ಅಂದ್ರೆ, I am just going to add. ಈಗ ನಮ್ಮ ಸೆಟ್ ಅಲ್ಲಿ ಬಂದ್ಬಿಟ್ಟು ಎಷ್ಟು ಎಲಿಮೆಂಟ್ಸ್ ಇದಾವೆ? ಫೋರ್ ಎಲಿಮೆಂಟ್ಸ್ ಇದಾವಲ್ವಾ? ಯಾಕೆಂತಂದ್ರೆ ನಾವು ಏಟ್ ನ ರಿಮೂವ್ ಮಾಡಿದ್ವಿ ಅಂದ್ಕೊಳ್ಳಿ. ಈಗ ನಾನು ಫೈವ್ ನ ಆಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಮತ್ತೆ ನಾನು ಫೈವ್ ನ ಆಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಸೊ ಈಗ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ನಮ್ಮ ಒಂದು ಲಿಂಕ್ ಹ್ಯಾಶ್ ಸೆಟ್ ನ ಮತ್ತೆ ಪ್ರಿಂಟ್ ಮಾಡ್ತೀನಿ. ಏನೊಂದು ಲಿಂಕ್ಡ್ ಹ್ಯಾಶ್ ಸೆಟ್ ಇದೆ ಅಲ್ವಾ, ಅದನ್ನ ನಾನು ಮತ್ತೆ ಪ್ರಿಂಟ್ ಮಾಡ್ತೀನಿ. So if I run this code, you can see here, ನಾವು ಬಂದ್ಬಿಟ್ಟು ಈಗ ನಾನು ಫೈವ್ ಆಡ್ ಮಾಡಿದ್ದೀನಿ ಆಲ್ರೆಡಿ. ಈಗ ನಾನು ಏನ್ ಮಾಡಿದ್ದೀನಿ ಅಂತಂದ್ರೆ, ಸೆಟ್ ಡಾಟ್ ಆಡ್ ಒಂದು ಫಂಕ್ಷನ್ ಯೂಸ್ ಮಾಡ್ಕೊಂಡು ಇಲ್ಲಿ ಫೈವ್ ಆಡ್ ಮಾಡಿದ್ವಿ. ಬಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಲಿಂಕ್ಡ್ ಹ್ಯಾಶ್ ಸೆಟ್ ಅಲ್ಲಿ ನಾವು ಫೈವ್ ಆಡ್ ಮಾಡಿದ್ರು ಕೂಡ ನಾವು ಫೈವ್ ಬಂದ್ಬಿಟ್ಟು ಒಂದೇ ಟೈಮ್ ತಗೊಂಡಿದೆ. ಯಾಕೆ ಅಂತಂದ್ರೆ ನಾವು ಸೆಟ್ ಅಲ್ಲಿ ಡೂಪ್ಲಿಕೇಟ್ ಎಲಿಮೆಂಟ್ಸ್ ನ ಆಡ್ ಮಾಡೋದಕ್ಕಾಗೋದಿಲ್ಲ guys. I am going to print Set dot is empty ಏನೊಂದು ಫಂಕ್ಷನ್ ಇದೆ, ಅದನ್ನ ನಾನು ಕಾಲ್ ಮಾಡ್ತೀನಿ ಗೈಸ್. ಅಂತಂದ್ರೆ ನಮ್ಮ ಸೆಟ್ ಒಂದು ಸೆಟ್ ಇದೆ, ಅದರೊಳಗಡೆ ಬಂದ್ಬಿಟ್ಟು ಅದು ಎಂಪ್ಟಿ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋದಕ್ಕೋಸ್ಕರ ನಾವು ಈ ಫಂಕ್ಷನ್ ಕಾಲ್ ಮಾಡ್ತೀವಿ. You can see here false ಅಂತ ಬರ್ತಾ ಇದೆ. ಯಾಕೆ ಅಂತಂದ್ರೆ ನಮ್ಮ ಸೆಟ್ ಅಲ್ಲಿ ಬಂದ್ಬಿಟ್ಟು ಎಲಿಮೆಂಟ್ಸ್ ಕೂಡ ಇದಾವೆ. ಸೊ ಈಗ ನಾವು ಎಲ್ಲ ಎಲಿಮೆಂಟ್ಸ್ ಯಾವ ತರ ಕ್ಲಿಯರ್ ಮಾಡೋದು ಸೆಟ್ ಅಲ್ಲಿ ಅಂತ ಹೇಳ್ಬಿಟ್ಟು ನೋಡಿದ್ರೆ, we are going to run the set dot clear ಒಂದು ಫಂಕ್ಷನ್ ಏನಿದೆ ಅದನ್ನು ನಾವು ರನ್ ಮಾಡ್ತೀವಿ. And what I am going to do is I am going to remove all this ಏನೊಂದು ಮೆಥಡ್ ಇದೆ ಅಲ್ವಾ, ಎಲ್ಲ ಮೆಥಡ್ ಕೂಡ ಕಮೆಂಟ್ ಔಟ್ ಮಾಡ್ತೀನಿ. ಎಕ್ಸೆಪ್ಟ್ this ಏನೊಂದು ಫಸ್ಟ್ ಇದೆ, ಅದನ್ನ ಏನು ಮಾಡ್ತೀನಿ, ಅದನ್ನೊಂದು ಬಿಟ್ಬಿಟ್ಟು ನಾನು ಎಲ್ಲ ಎಲಿಮೆಂಟ್ಸ್ ಕೂಡ ಕಮೆಂಟ್ ಔಟ್ ಮಾಡ್ತೀನಿ. ಅಂಡ್ ಇದನ್ನ ನಾನು ಕಾಪಿ ಮಾಡ್ತೀನಿ. ಸೊ ಇದನ್ನ ಕಾಪಿ ಮಾಡ್ತೀನಿ, ಕೆಳಗಡೆ ನಾನು ಇದನ್ನ ಮತ್ತೆ ಪ್ರಿಂಟ್ ಮಾಡ್ತೀನಿ. ಅಂಡ್ ಆಲ್ಸೋ ಏನಿದೆ ಅಲ್ವಾ, ಗೆಟ್ ಸೈಜ್ನು ಕೂಡ ಕಾಪಿ ಮಾಡ್ತೀನಿ. ಅಂಡ್ ಇದನ್ನು ಕೂಡ ನಾನು ಏನು ಮಾಡ್ತೀನಿ ಅಂತಂದ್ರೆ ಪೇಸ್ಟ್ ಮಾಡ್ತೀನಿ. ಅಂಡ್ ಆಲ್ಸೋ is empty ಇದನ್ನು ಕೂಡ ನಾನು ಏನು ಮಾಡ್ತೀನಿ ಅಂದ್ರೆ I am just going to copy this. ಇದನ್ನ ಕಾಪಿ ಮಾಡ್ಕೊಂಡ್ಬಿಟ್ಟು ನಾನು ಏನು ಮಾಡ್ತೀನಿ, ಇದನ್ನು ಕೂಡ ಪ್ರಿಂಟ್ ಮಾಡ್ತೀನಿ. ಸೊ ಈಗ ನಾನು ನಿಮ್ಗೆ ಇದನ್ನ ರನ್ ಮಾಡಿ ತೋರಿಸ್ತೀನಿ. You can see here, ನಮ್ಮ ಲಿಂಕ್ಡ್ ಆಸೆಟ್ ಅಲ್ಲಿ ಬಂದ್ಬಿಟ್ಟು ಬಿಫೋರ್ ಡಿಲೀಟಿಂಗ್ ಬಂದ್ಬಿಟ್ಟು 5 ಎಲಿಮೆಂಟ್ಸ್ ಇದ್ವು. ಆಮೇಲೆ ನಾವು ಯಾವಾಗ ಡಿಲೀಟ್ ಮಾಡಿದ್ವಿ ಆವಾಗ ಬಂದ್ಬಿಟ್ಟು ನಮ್ಮ ಲಿಂಕ್ಡ್ ಆಸೆಟ್ ಅಲ್ಲಿ 0 ಎಲಿಮೆಂಟ್ಸ್ ಇದಾವೆ, ಯಾವುದೇ ತರ ಎಲಿಮೆಂಟ್ಸ್ ಇಲ್ಲ, it is empty. So size ಏನಾಯ್ತು ಅವಾಗ? 0 ಆಯ್ತು. And also is empty, empty ಇದೆಯಾ? ಹೌದು. ಅದಕ್ಕೋಸ್ಕರ ನಮ್ಮ ಏನೋ ಒಂದು is empty function ಟ್ರೂನ ರಿಟರ್ನ್ ಮಾಡಿದೆ ಗೈಸ್. ಈ ತರ ನಾವು ಲಿಂಕ್ಡ್ ಆಸೆಟ್ ನ ಯೂಸ್ ಮಾಡ್ಕೊಂಡು ನಾವಿಲ್ಲಿ ಆಪರೇಷನ್ ಮಾಡ್ತೀವಿ ಗೈಸ್. ಓಕೆ, ಹ್ಯಾಶ್ ಸೆಟ್ ಮತ್ತೆ ಲಿಂಕ್ಡ್ ಹ್ಯಾಶ್ ನ ಯಾವ ತರ ಮಾಡೋದು ಅಂತ ಹೇಳ್ಬಿಟ್ಟು ನಾವು ನೋಡಿದ್ವಿ ಗೈಸ್. ಅಂಡ್ ಈಗ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ಗೊಂದು ಎಕ್ಸರ್ಸೈಸ್ ನ ಕೊಡ್ತೀನಿ. ಸಿಮಿಲರ್ ಟು this ನಾವು ಟ್ರೀ ಸೆಟ್ ಕೂಡ, ನಾವು ಟ್ರೀ ಸೆಟ್ ಅಂತ ಏನಿದೆ ಆ ಇಂಪ್ಲಿಮೆಂಟೇಷನ್ ಕೂಡ ಮಾಡ್ತೀವಿ. ಸೊ ಅದನ್ನ ನಾನು ಮಾಡೋದಿಲ್ಲ ಗೈಸ್, ಯಾಕೆಂತಂದ್ರೆ ನಾನು ಇಲ್ಲಿ ಟೂ ಟೈಪ್ಸ್ ಆಫ್ ಹ್ಯಾಶ್ ಸೆಟ್ ನಾನು ಇಲ್ಲಿ ಯಾವ ತರ ಇಂಪ್ಲಿಮೆಂಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ. ಅಂಡ್ ಈಗ ಥರ್ಡ್ ಒನ್ ಏನಿದೆ ಅದನ್ನ ನೀವೇ ಮಾಡಬೇಕು ಗೈಸ್, ಯಾಕೆಂತಂದ್ರೆ it is almost similar to this one only, ಅದಕ್ಕೋಸ್ಕರ ನಾನು ಅದನ್ನ ಮಾಡ್ತಾ ಇಲ್ಲ. ಸೊ ಅದನ್ನ ನೀವೇ ಮಾಡಿ, ಇದೇ ನಿಮಗೆ ಕೊಡ್ತಿರುವಂತ ಎಕ್ಸರ್ಸೈಸ್ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ ಗೈಸ್. ಓಕೆ, ಈ ವಿಡಿಯೋದಲ್ಲಿ ನಾವು ಸೆಟ್ಸ್ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು ನೋಡಿದ್ವಿ, ಅದನ್ನ ಯಾವ ತರ ಇಂಪ್ಲಿಮೆಂಟ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿದ್ವಿ ಗೈಸ್. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ತಿಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.